ಹಾಯ್ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ speed sarkari mahiti ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಭೂಮಿ ಇಲ್ಲದಂಥ ಒಂದು ಬಡ ಕೃಷಿ ಮಹಿಳೆಯರಿಗೆ, ಕೃಷಿಕ ಮಹಿಳೆಯರಿಗೆ ಒಂದು ಕೃಷಿ ಭೂಮಿ ಅವರಿಗೆ ಸ್ವಂತ ಇಲ್ಲ ಅಂತಂದ್ರೆ ಅವರಿಗೆ ಒಂದು ಕೃಷಿ ಭೂಮಿನ ಪಡೆದುಕೊಳ್ಳಲಿಕ್ಕೆ ಸರ್ಕಾರದ ವತಿಯಿಂದ ಅರ್ಜಿಯನ್ನು ಆಹ್ವಾನ ಮಾಡಲಾಗಿದ್ದು, ಆಸಕ್ತ ಮಹಿಳೆಯರು ಅಂದರೆ ರೈತ ಮಹಿಳೆಯರು ಅಂಥವರು ಅರ್ಜಿನ ಸಲ್ಲಿಸಬಹುದು. ಅರ್ಜಿ ಸಲ್ಲಿಸಿ ಎರಡು ಎಕರೆವರೆಗೆ ಅವರು ಭೂಮಿನ ಪಡೆದುಕೊಳ್ಬೋದು. ಇದು ಎಲ್ಲ ಯಾವ ರೀತಿ ಅರ್ಜಿ ಯಾವಲ್ಲಿ ಸಲ್ಲಿಸಬೇಕು, ಯಾವಾಗ ಸಲ್ಲಿಸಬೇಕು, ಎಲ್ಲಿ ಸಲ್ಲಿಸಬೇಕು, ಕೊನೆಯ ದಿನಾಂಕ ಯಾವುದು ಎಲ್ಲನೂ ತಿಳಿಸಿಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಬನ್ನಿ ಒಂದು ವಿಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ನಮ್ಮ ಚಾನಲ್ ಏನಾದರೂ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ನೋಡಿ ಸ್ನೇಹಿತರೆ, ಇಲ್ಲಿ ಎಸ್ ಸಿ ಎಸ್ ಟಿಯಲ್ಲಿ ಬರುವಂಥವರು ಬೋವಿ ಅಭಿವೃದ್ಧಿ ನಿಗಮ ಆಗಿರ್ಬೋದು, ಆದಿಜಾಂಬ ಆದಿಜಾಂಬವ ಅಭಿವೃದ್ಧಿ ನಿಗಮ ಆಗಿರ್ಬೋದು, ಸಫಾಯಿ ಕರ್ಮಚಾರಿ ಅಭಿವೃದ್ಧಿ ನಿಗಮ ಆಗಿರ್ಬೋದು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಆಗಿರ್ಬೋದು, ಎಸ್ ಸಿಯಲ್ಲಿ ಬರುವಂಥ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಎಷ್ಟೆಲ್ಲ ಎಸ್ ಸಿ ಕೆಟಗರಿಯಲ್ಲಿ ಬರುವಂಥವರು ಎಲ್ಲ ಕೂಡ ಮಹಿಳೆಯರು ಅರ್ಜಿನ ಸಲ್ಲಿಸ್ಬೋದು. ಈ ಅರ್ಜಿ ಸಲ್ಲಿಸುವಂಥದ್ದು ಬಂದು ಈ ನೆಕ್ಸ್ಟ್ ತಿಂಗಳು ಪೂರ್ತಿ ಒಂಬತ್ತನೇ ತಾರೀಕುವರೆಗೆ ಇರುತ್ತೆ. ಈ ಒಂದು ಮಾಹಿತಿಯನ್ನು ಸಂಪೂರ್ಣವಾಗಿ ತಿಳ್ಕೊಂಡು ನಿಮಗೆ ಸಂಬಂಧಪಟ್ಟಂಥ ದಾಖಲೆಗಳು ಈ ನೀವು ಅದನ್ನು ದಾಖಲೆಗಳನ್ನು ತೆಗೆದುಕೊಂಡು ಹೋಗಿ ಆನ್ಲೈನ್ ಮುಖಾಂತರ ಅರ್ಜಿನ ಸಲ್ಲಿಸ್ಬೋದು. ಆನ್ಲೈನಲ್ಲಿ ಅರ್ಜಿ ಸಲ್ಲಿಸಿ ಇದರೊಂದು ಸದುಪಯೋಗ ಪಡ್ಕೊಳ್ಬೋದು. ಆನ್ಲೈನಲ್ಲಿ ಅಂತಂದರೆ ಸಿ ಎಸ್ ಸಿ ಸೆಂಟರ್ಗಳಲ್ಲಿ ಅಂದರೆ ಸೇವಾ ಸಿಂಧು ಪೋರ್ಟಲ್ ಮೂಲಕ ನೀವು ಅರ್ಜಿನ ಸಲ್ಲಿಸ್ಬೋದು. ಅರ್ಜಿ ಸಲ್ಲಿಸಿ ಅದರ ಒಂದು ಬೆನಿಫಿಟ್ ನೀವು ಕೂಡ ಪಡೆದುಕೊಳ್ಬೋದು. ಕೆಲವೊಂದಿಷ್ಟು ದಾಖಲೆಗಳು ನಿಮಗೆ ಬೇಕಾಗುತ್ತೆ. ಆ ದಾಖಲೆಗಳು ಯಾವುದು ಅನ್ನೋದು ಕೂಡ ಗೊತ್ತಿದ್ದರೆ ಹೋಗಿ, ಇಲ್ಲ ಅಂತಂದರೆ ಯಾವುದು ಅಂತ ಗೊತ್ತಿಲ್ಲ ಅಂತಂದರೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇನ್ನು ಲಾಸ್ಟು ಒಂಬತ್ತನೇ ಒಂದು ಒಂಬತ್ತನೇ ತಿಂಗಳಲ್ಲಿ ಮುಕ್ತಾಯವಾಗುತ್ತೆ. ದಿನಾಂಕ ಬಂದು ಒಂಬತ್ತು ಏಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಕೊನೆಯ ದಿನಾಂಕ ಆಗಿರ್ತದೆ. ಇದರೊಳಗಡೆ ನೀವು ಅರ್ಜಿನ ಸಲ್ಲಿಸಿ. ಯಾರು ಭೂಮಿ ಇಲ್ಲದಂಥ ಒಂದು ಆಸಕ್ತ ಮಹಿಳೆಯರು, ಕೃಷಿ ಕೃಷಿಯಲ್ಲಿ ಆಸಕ್ತಿ ಇರುವಂಥ ಮಹಿಳೆಯರು, ಅವರಿಗೆ ಕೃಷಿ ಭೂಮಿ ಇರಬಾರ್ದು ಅಂಥ ಒಂದು ಮಹಿಳೆಯರಿಗೆ ಅವಕಾಶ ಇದೆ. ನಿಮ್ಮ ಹೆಸರಿನಿಂದ ಯಾವುದೇ ಭೂಮಿ ಇರಬಾರ್ದು ಅಂಥವರು ಅರ್ಜಿನ ಸಲ್ಲಿಸ್ಬೋದು. ಮಾಹಿತಿ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮಾಹಿತಿ ಇಷ್ಟ ಆಗಿದ್ರೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.